ನಮಸ್ಕಾರ ಲಿಂಗಣ.
Namibia, Nigeria,
ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
Colombia, Australia, Romania, Mongolia,
No comments, no comments.
ಇಲ್ಲ sir. Siberia, Bulgaria, Malaysia,
Udayaranga bus ತರ ಯಾಕೆ ಓವರ್ ಸ್ಪೀಡ್ ಆಗಿದ್ದೀರಾ?
Arabia, Italia, ಇಡೀ ಭೂಮಿಯ.
ಬದ್ಮಾಶ್.
ನೀನೇನು?
ನಿವೇದಿತಾ ಅವರೇ, ಹೇಗಿದೆ ನೇಲ್ ಪಾಲಿಶ್?
ಇದು ನನ್ನ ರಿಯಾಲಿಟಿ.
ಲೈಟ್ ಆಫ್ ಮಾಡ್ಬಿಟ್ರು, ಹಾಗೆ ಭಯ ಭಯ ಪಟ್ಕೊಂಡೆ ಬೇಗ ಬೇಗ ಹಾಕೊಂಡ್ಬಿಟ್ಟೆ.
ಆದ್ರೂ ನೇಲ್ ಪಾಲಿಶ್ ನೇಲ್ಗೆ
ಅದು
ಅದು ಜಸ್ಟ್ my business. ಈಗ
ಬರೀ ಇಂಥದೆಯಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಜಾ ಆಯಾ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಬಗ್ಗೆ ಒಂದು ಕವನ ಹೇಳು.
ಬಾಯಲ್ಲಿ ಬೇವು, ನಿನ್ ಹೊತ್ನಲ್ಲಿ ನನ್ನ ಹಾವು, ನಿನ್ ಹೊತ್ನಲ್ಲಿ ನನ್ನ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ನನ್ನ ಹಾವು, ನನ್ನ ಹಾವು.
ಇದು ಆಕ್ಚುಲಿ ಚೆನ್ನಾಗಿ.
ಎರೆಹುಳು ಸೈಜಿಂದ ಹಾವಿನ ಮರಿ ಹಿಡ್ಕೊಂಡು ಉತ್ತಕ್ ಬಿಡ್ತೀನಿ ಉತ್ತಕ್ ಬಿಡ್ತೀನಿ ಅಂತ ಬೇಜಾನ್ ಮೆರಿತಿದ್ದ. ಹಾವಿನ ತಲೆ ಎದುರು ತಾನೇ ಉತ್ತದೊಳಗಡೆ ನುಗ್ಗೋದು ಅಂತ ಹಾವಿನ ತಲೆನೇ ಎಗರಿಸ್ಬಿಟ್ಟೆ.
ಇದು ಆಕ್ಚುಲಿ ಚೆನ್ನಾಗಿ.
ಅಣ್ಣ ಹಾಕದೇ ಇರೋ ಪಾತ್ರನೇ ಇಲ್ಲ. ಎಲ್ಲ ಪಾತ್ರನೂ ಮುತ್ತೆ ಆಗಿ, ಚಪ್ರಿಯಾಗಿ, ಜೋಕರ್ ಆಗಿ, ಬೈಕರು, ಕ್ರಿಶ್.
ಬರೀ ಇಂಥದೆಯಾ?
ಗೂಗಲ್ ಹಿಸ್ಟ್ರಿ ಕೊನೆಯದಾಗಿ ಏನ್ ಸರ್ಚ್ ಮಾಡಿದ್ರಿ?
ಅಲ್ಲಲ್ಲಲ್ಲಲ್ಲಲ್ಲ.
ಬೆಳಗ್ಗೆ ಹೊತ್ತಾ ರಾತ್ರಿ ಹೊತ್ತಾ?
ಯಾವತ್ತಾದ್ರೂ ಆಯ್ತು, ಜಾಸ್ತಿ
ರಾತ್ರಿ ಹೊತ್ತು ಅದೇ.
ತರ.
ಸನ್ನಿ ಲಿಯಾನ್ ಅವ್ರದ ನೆಕ್ಸ್ಟ್ ಯಾವ್ದು ಶಾರ್ಟ್ ಮೂವೀಸ್?
ಓಕೆ.
ಆತರ.
ಮಿಯಾ ಖಲೀಫಾ ಅವರು.
ಮಿಯಾ ಖಲೀಫಾ ಅವ್ರದ್ದು ಯಾವಾಗ?
ಮತ್ತೆ ಇವ್ನು ಪಾಪ ತುಂಬಾ
ನೃತ್ಯ ಪ್ರದರ್ಶನ.
ನಮಗೆಲ್ಲ ಗೊತ್ತಾಗೋಯ್ತು.
ಜಾನಿ ಸಿನ್ಸ್ ಅವ್ರು ನೆಕ್ಸ್ಟ್ ಯಾವ ಪಾತ್ರದಲ್ಲಿ ಪ್ರಮುಖರಾಗಿ ಬರ್ತಿದ್ದಾರೆ? ಇದು ಪಿಜ್ಜಾ ಮ್ಯಾನ. ಯಾಕೆ ನಗ್ತಿದ್ದೀರಾ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
Your attention, please. Here we meet once again.